ಆರ್.ಟಿ.ಓ 'ಆಫೀಸರ್'ಗಳ ಹೊಸ ವ್ಯಾಪಾರ. ಆಲ್ ಇಂಡಿಯಾ ಎಂದರೆ ಆಲ್ ಲೂಟಿ ಪರ್ಮಿಟ್!
ಅದೇ ಕರ್ನಾಟಕ ಟ್ಯಾಕ್ಸ್ ಕಟ್ಟಬೇಕು.
ಟ್ಯಾಕ್ಸ್ ಕಟ್ಟಿಲ್ಲ. ಸುಮಾರು ಎಷ್ಟು ಗಾಡಿ ಇರ್ತವೆ ನಿಮ್ಮ ಟ್ರಾವೆಲ್ಸ್?
ಒಂದೇ ಗಾಡಿ.
ನಿಮ್ದು ಒಂದೇ ಗಾಡಿ. ಹೌದಾ? ನೀವೆಲ್ಲ ಆಲ್ಮೋಸ್ಟ್ ಟ್ಯಾಕ್ಸ್ ಕಟ್ಟಿದ್ದೀರಾ?
ಹೌದು,
ಹಾಂ ಹಾಂ
ಟ್ಯಾಕ್ಸ್ ಕಟ್ಟಿದ್ದಾರೆ. ಈಗ ಹಣ ಟ್ಯಾಕ್ಸ್ ಕಟ್ಟಬೇಕಂತ ಹೇಳ್ತಾ ಇದ್ದಾರೆ ಈಗ.
ಹಾಂ ಹಾಂ ಹಾಂ.
ಹಣದಾಹಕ್ಕೆ ಬಲಿ ಬಿದ್ದಂತಹ 40 ಬಸ್ಗಳು. ಬೆಂಗಳೂರು ತುಮಕೂರು ರಸ್ತೆಯಲ್ಲಿ ಇಂದು ಸಂಚರಿಸುತ್ತಿದ್ದಂತಹ ಸುಮಾರು 40 ಹೆಚ್ಚು ಖಾಸಗಿ ಬಸ್ಗಳು ಪ್ರಾದೇಶಿಕ ಸಾರಿಗೆ ಕಚೇರಿ ಆರ್.ಟಿ.ಓ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದು, ಈ ಘಟನೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ.
ಇದ್ದುದು ನಿಮ್ಮದು ಯಾವ ಗಾಡಿ?
ತುಮಕೂರು. ಜಾಲಿ.
ಹಾಂ, ಜಾಲಿ ಟೂರಿಸ್ಟಾ?
ಜಾಲಿ ಟೂರಿಸ್ಟ್.
ಪ್ಯಾಸೆಂಜರ್ಗಳೆಲ್ಲ?
ಪ್ಯಾಸೆಂಜರ್ಗಳೆಲ್ಲ ಮಾದಾವರದಿಂದ ಮೆಟ್ರೋಗೆ ಹೋಗಿದ್ದಾರೆ.
ಹೌದಾ? ಏನಕ್ಕೆ ದಾಳಿ ಮಾಡಿದ್ದು?
ಅದೇ ಕರ್ನಾಟಕ ಟ್ಯಾಕ್ಸ್ ಕಟ್ಟೋದಕ್ಕೆ.
ಟ್ಯಾಕ್ಸ್ ಕಟ್ಟಿಲ್ಲ ಅಂತನಾ? ಸುಮಾರು ಎಷ್ಟು ಗಾಡಿ ಇರ್ತಾವೆ ನಿಮ್ಮ ಟ್ರಾವೆಲ್ಸು?
ನಮ್ಮದು ಒಂದೇ ಗಾಡಿ.
ನಿಮ್ಮದು ಒಂದೇ ಗಾಡಿ. ಟೋಟಲ್ ಇಲ್ಲಿ ಎಷ್ಟು ಅಂದಾಜು?
ಇರ್ಬೋದು ಒಂದು 35-40 ಗಾಡಿ.
40 ಗಾಡಿ ಇಡ್ತಾರಾ? ನೀವು ಜಾಲಿ ಟ್ರಾವೆಲ್ಸ್ ಅವರಾ?
ಹೌದು.
ನೆಲಮಂಗಲದ ಬಳಿ ಬೆಂಗಳೂರು ತುಮಕೂರು ರಸ್ತೆಯಲ್ಲಿ ಆರ್.ಟಿ.ಓ ಅಧಿಕಾರಿಗಳು ದಿಢೀರ್ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಈ ವೇಳೆ ದೇಶಾದ್ಯಂತ ಸಂಚಾರಕ್ಕೆ ಅವಕಾಶ ನೀಡುವಂತಹ ಆಲ್ ಇಂಡಿಯಾ ಪರ್ಮಿಟ್ ಹೊಂದಿದಂತಹ ಖಾಸಗಿ ಬಸ್ಗಳನ್ನು ಸಹ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಎನ್ನಲಾಗಿದೆ. ಲಕ್ಷ ಲಕ್ಷ ಪೀಕಲು ಹೊರಟಂತಹ ಆರ್.ಟಿ.ಓ ಅಧಿಕಾರಿಗಳು ಎಂದು ಆರೋಪಿಸುವಂತಹ ಬಸ್ ಮಾಲೀಕರು ಮತ್ತು ಸಾರ್ವಜನಿಕರು ಆಲ್ ಇಂಡಿಯಾ ಅನುಮತಿ ಇದ್ದರೂ ಸಹ ರಾಜ್ಯದೊಳಗೆ ಸಂಚರಿಸಲು ರಾಜ್ಯ ಅನುಮತಿ ಬೇಕು ಎಂದು ಕೇಳಿದಂಥ ಅಧಿಕಾರಿಗಳು ಬಸ್ ವಶಕ್ಕೆ ಪಡೆದಿದ್ದಾರೆ.
ಇದು ಆನಂದ್ ಟ್ರಾವೆಲ್ಸ್.
ಹಾಂ,
ಆನಂದ್ ಆನಂದ್
ಯಾವ ಟ್ರಾವೆಲ್ಸು?
ಆನಂದ್ ಆನಂದ್ ಟ್ರಾವೆಲ್ಸ್.
ಆನಂದ್ ಅಂತನಾ?
ಹೌದು,
ಯಾಕೆ ಹಿಡಿದಿದ್ದು?
ಅದು ಕರ್ನಾಟಕ ಟ್ಯಾಕ್ಸ್ ಕಟ್ಟಬೇಕಂತೆ. ಈಗಂದರೆ ಇದು ಟೂರಿಸ್ಟ್ ಪರ್ಮಿಟ್, ಅದು ಆಲ್ ಇಂಡಿಯಾ ಪರ್ಮಿಟ್.
ಹ್ಞೂ,
ಈಗ ಕರ್ನಾಟಕ ಸಪ್ರೇಟ್ ಟ್ಯಾಕ್ಸ್ ಕಟ್ಟಬೇಕಂತ ಹೇಳ್ತಾ ಇದ್ದಾರೆ.
ಹೌದಾ? ನೀವೆಲ್ಲ ಆಲ್ಮೋಸ್ಟ್ ಆಲ್ ಟ್ಯಾಕ್ಸ್ ಕಟ್ಟಿದ್ದೀರಾ?
ಹೌದು, ಆಲ್ರೆಡಿ ಆಲ್ ಇಂಡಿಯಾ ಪರ್ಮಿಟ್ ಟ್ಯಾಕ್ಸ್ ಎಲ್ಲ ಕಟ್ಟಿದ್ದಾರೆ.
ಹಾಂ
ಈಗ ಕರ್ನಾಟಕ ಟ್ಯಾಕ್ಸ್ ಕಟ್ಟಬೇಕಂತ ಹೇಳ್ತಾ ಇದ್ದಾರೆ ಈಗ.
ಹಾಂ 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 ಹಾಂ. ಮತ್ತು ಪ್ಯಾಸೆಂಜರ್ಗಳೆಲ್ಲ ಎಲ್ಲಿ ಬಿಟ್ಟು?
ಪ್ಯಾಸೆಂಜರ್ ನಾವು ಇಲ್ಲಿ ಕ್ರಾಸಿಂಗ್ ಮಾಡಿದ್ದು, ಇಲ್ಲಿ ಮೆಟ್ರೋ ಸ್ಟೇಷನ್ ಹತ್ರ ಬಂದು.
ಹಾಂ ಹಾಂ ಹಾಂ. ಸುಮಾರು ಎಷ್ಟು ಹಿಡಿದಿದ್ದಾರೆ ನಿಮ್ಮ ಆನಂದ್ ಟ್ರಾವೆಲ್ಸು?
ಆನಂದ್ ಟ್ರಾವೆಲ್ಸ್ ಈಗ 3 ಗಾಡಿ ಇದೆ ಸರ್.
3 ಗಾಡಿ ನಿಮ್ಮವು ಇದೆ.
3 ಗಾಡಿ ಇದೆ.
ಸರಿ ಸರಿ. ಏನು ಹೇಳ್ತಾವ್ರೆ RTOದವ್ರು ಈಗ?
ಮಾಡಿದ್ರೆ ಮಧ್ಯಾಹ್ನ 2 ಗಂಟೆ ಟೈಮ್ ಇದೆ, ಅಲ್ಲಿಗೆ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ ಈಗ.
ಹ್ಞೂ ಹ್ಞೂ
ಇಲ್ಲದ್ರೆ 2 ದಿವಸ ನಂತರ, ಸೋಮವಾರ ನಂತರ ಅಂತ ಹೇಳ್ತಾ ಇದ್ದಾರೆ.
ಆದರೆ ಮೂಲಗಳ ಪ್ರಕಾರ ಕಾರ್ಯಾಚರಣೆ ಹಿಂದೆ ಲಕ್ಷಾಂತರ ರೂಪಾಯಿಗಳ ಲಂಚ ಪಡೆಯುವಂತಹ ದುರುದ್ದೇಶವಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ಭಾರೀ ಚರ್ಚೆ ನಡೀತಾ ಇದೆ. ಒಂದು ಕಡೆ ಸರ್ಕಾರಕ್ಕೆ ತೆರಿಗೆ ಮತ್ತು ನಿಯಮಗಳನ್ನು ಮೀರಿ ಓಡಾಡುವಂತಹ ಖಾಸಗಿ ಬಸ್ಗಳನ್ನು ವಶಕ್ಕೆ ಪಡೆಯುವಂತಹ ಸರ್ಕಾರದ ಕ್ರಮವನ್ನು ಕೆಲವರು ಸ್ವಾಗತಿಸಿದರೂ, ನಿಯಮ ಪಾಲಿಸಿ ಓಡಾಡುತ್ತಿದ್ದಂತಹ ಬಸ್ಗಳಿಗೆ ಕಿರುಕುಳವನ್ನು ನೀಡಲಾಗುತ್ತಿದೆ ಎಂಬ ಆರೋಪ ಬಲವಂತವಾಗಿ ಕೇಳಿಬಂದಿದೆ. ಅಧಿಕಾರಿಗಳ ಹಣದಾಹದಿಂದ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.